ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಗಿಲ್ ಭರ್ಜರಿ ಶತಕ, ಸಿರಾಜ್ ಆಕಾಶ್ ದೀಪ್ ಮಾರಕ ದಾಳಿ, ಇಂಗ್ಲೆಂಡ್ ತಂಡ ಸೋಲೋದು ಖಚಿತ. india vs england ಎರಡನೇ ಟೆಸ್ಟ್ ದಿನ 4ರಲ್ಲಿ ಮತ್ತೆ ಟೀಮ್ ಇಂಡಿಯಾ ತಂಡ ಆರ್ಭಟ ಮಾಡಿದೆ. ಇಂಗ್ಲೆಂಡ್ ತಂಡವನ್ನು ಆಲ್ಔಟ್ ಮಾಡಿ ಋಷಭ್ ಪಂತ್ ಹಾಗೂ ಗಿಲ್ ಇಬ್ಬರೂ ಕೂಡ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಗಿಲ್ ಮತ್ತೊಮ್ಮೆ ಶತಕ ಬಾರಿಸಿದ್ದಾರೆ. ಇನ್ನೊಂದೇ ದಿನ ಬಾಕಿ ಇರೋದು ಗುರು. ದಿನ 5ರಲ್ಲಿ ಇಂಗ್ಲೆಂಡ್ ತಂಡ 536 ರನ್ ಹೊಡಿಬೇಕು. ಆಗಲೇ 3 ವಿಕೆಟ್ ಕಳ್ಕೊಂಡಿದ್ದಾರೆ. ಜೋ ರೂಟು ಕೂಡ ಹೋಗಿದ್ದಾರೆ. ಓಲಿ ಪೋಪ್, ಹ್ಯಾರಿ ಬ್ರೂಕ್ ಇಬ್ಬರು ಕೂಡ ಆಡ್ತಾ ಇದ್ದಾರೆ. ಇವರಿಬ್ಬರ ವಿಕೆಟ್ ತೆಗಿಲೇಬೇಕು ಗುರು. ಭಾರತ ತಂಡ 427ಗೆ ಡಿಕ್ಲೇರ್ನ ಮಾಡಿದ್ರು. 427 ಸೆಕೆಂಡ್ ಇನ್ನಿಂಗ್ಸಲ್ಲಿ ಹೊಡೆದಿದ್ದು ಪ್ರಮುಖ ಟಾರ್ಗೆಟ್ ಆಗಿತ್ತು ಅಂತ ಹೇಳ್ಬೋದು ಇಂಗ್ಲೆಂಡ್ ತಂಡಕ್ಕೆ. ಗಿಲ್ ಬ್ಯಾಟಿಂದ ಮತ್ತೊಮ್ಮೆ ಬೆಂಕಿ ಶತಕ ಬರುತ್ತೆ. ಇದು ಭರ್ಜರಿ ಶತಕ ಅಂತ ಹೇಳ್ಬೋದು. 162 ಬಾಲ್ಸ್ಗೆ 161 ರನ್ಸ್ ಹೊಡಿತಾರೆ. 8 6 13 4. ಪಂತ್ 65, ಋಷಭ್ ಪಂತ್ 69, KL Rahul 55 ರನ್ನ ಹೊಡಿತಾರೆ. ಟೀಮ್ ಇಂಡಿಯಾ ತಂಡ ದೊಡ್ಡ ಟಾರ್ಗೆಟ್ನ ಕೊಟ್ಟು 3 ವಿಕೆಟ್ನ ಡೇ 4ರಲ್ಲೇ ಪಡೀತಾರೆ. ಡೇ 5 ಇಂಗ್ಲೆಂಡ್ ತಂಡಕ್ಕೆ ಡೆಡ್ಲಿ ಆಗಲಿದೆ, ಬರೆದಿಟ್ಕೊಳ್ಳಿ. ಇಂಗ್ಲೆಂಡು ಗೆಲ್ಲಕ್ಕೆ ನೋಡ್ತಾರೆ, ಟೀಮ್ ಇಂಡಿಯಾ ತಂಡ ಅವರು ಕೂಡ ಗೆಲ್ಲಕ್ಕೆ ನೋಡ್ತಾರೆ. ಗೆಲ್ಲೋದು ಇಂಡಿಯಾ ಅಂತ ಎಲ್ಲರಿಗೂ ಕೂಡ 70% ಗೊತ್ತಿದೆ. ಆದರೆ 7 ವಿಕೆಟು ಬಂದ ತಕ್ಷಣ ತೆಗಿಬೇಕು. 7 ವಿಕೆಟ್ ತೆಗೆದ್ರೆ ಭಾರತ ಗೆಲ್ಲೋದಂತೂ ಗ್ಯಾರಂಟಿ. ಒಟ್ಟಿನಲ್ಲಿ ಡೇ 4 ಟೀಮ್ ಇಂಡಿಯಾ ತಂಡ ಸಖತ್ತಾಗಿ ಆಡಿದೆ ಅಂತ ಹೇಳ್ಬೋದು. ಬೆಂಕಿಯಾದಂಥ ಪಾರ್ಟ್ನರ್ಶಿಪ್ ಕೂಡ ಬಂತು.